ಎಸ್, ಹೇಳಿ.
ಏನು ಇಲ್ಲಿ ಇದರಲ್ಲಿ ಕೇಳಿ ಬಂದ್ ಮಾಡಿದ್ರಿಂದ ಸಾರ್ವಜನಿಕರು ಭಾಳ ಅನಾನುಕೂಲತೆ ಆಗಿದೆ. ಮತ್ತು ಇಲ್ಲಿಯೂ ಯಾರೂ ಸಿಬ್ಬಂದಿಗಳು ಸಹಕಾರನೂ ಇಲ್ಲ. ಯಾರಾದರೂ ಒಂದು ಬಸ್ ಎಲ್ಲಿ ಹೋಗಿದೆ ಅಂತ ಕೇಳಿದ್ರೆ ಅದಕ್ಕೆ ಬೇರೆ ಮಾತಾಡೋದು. ಈಗ ನಾನೇ ಬಂದು ಅಲ್ಲಿ ಕೇಳಿದ್ರೆ ಇದಕ್ಕೆ ಬಸ್ ಎಲ್ಲಿ ಹೋಗ್ತಾವ ಅಂತ ಕೇಳಿದ್ರೆ, ಏ ಅಲ್ಲಿ ಹೋಗ್ರಿ ಅಲ್ಲಿ ಹೋಗ್ರಿ ಅಂದ್ರೆ ಎಲ್ಲಿ ಹೋಗೋದು ಪಬ್ಲಿಕ್? ಅವ್ರಿಗೆ ಹೋಗ್ಲಿ ಬಸ್ ಬಂದವ ಅಂದ್ರೆ ಅವ್ರಿಗೆ ನೋಡಪ್ಪ ಇಂಥಲ್ಲಿ ಬಸ್ ಬಂದದವ, ಇದ್ದದ್ದು ಬಸ್ ಇದ್ರೆ ಹೋಗ್ರಿ, ಇಲ್ಲಾಂದ್ರೆ ಇಲ್ಲ ಅಂತಾರೆ ಹೇಳ್ರಲ್ಲ. ಸಾರ್ವಜನಿಕರ ಮೇಲೆ ಸಿಟ್ಟಿಗೆದ್ರೆ ನಾವು ತೊಗೊಂಡು ಏನು ಮಾಡೋದು ಹೇಳ್ರಿ. ಇದೇ ಒಬ್ಬ ಅವು ಯಾರು ಕಂಟ್ರೋಲ್ ಬೇಕಾದಂಗೆ ಮಾತಾಡ್ತಾನೆ. ಬಸ್ ಬಂದವ ಒಪ್ಕೊನ ಇದ್ದದ್ದು ಬಸ್ಗಾರ ಹೋಗ್ರಲ್ಲ, ಯಾವ್ದಾದ್ರು ಅದನ್ನಾರ ಹೇಳ್ಬೇಕು ಬೇಡ. ಈಗ ನಾನು ಅಲ್ಲಿ ಹೋಗಿ ಕೇಳಿದ್ರೆ ಏ ಅಲ್ಲಿ ಹೋಗ್ರಿ ಅಲ್ಲಿ ಹೋಗ್ರಿ, ಈ ಬೋರ್ಡ್ ಮಾಡಕತ್ತಾರೆ ಅವ್ರು ಎಲ್ಲ ಬೋರ್ಡ್ ಈ ನಂಬರ್ ಇರಂಗಿಲ್ಲ, ಆ ಗೊತ್ತಿಲ್ಲ ಅವ್ರು ಹೇಳಕ್ಕೆ ಬರ್ತಿಲ್ಲ. ಪ್ಲಾಟ್ಫಾರ್ಮ್ 32 28 30 ಯಾವುದೋ ಇಲ್ಲ ನನಗೆ ಈ ರೀತಿ ಮಾತಾಡ್ತಾರೆ. ನಾನು ಜಗಳ ಮಾಡ್ಬೇಕಂತ ಹೋಗಿದ್ದೆ ಅಲ್ಲಿ. ಅಲ್ಲ, ಈ ಥರ ಮಿಸ್ ಸರ್ಕಾರದವರು ಈ ಸಿಬ್ಬಂದಿ ಹಿಂಗೆ ಮಾಡಿದ್ರೆ ಜನ ಏನು ಮಾಡ್ಬೇಕು ಹೇಳ್ರಿ.
ಹೈಪರ್ ಆದ್ರೆ ಸಾರ್ವಜನಿಕರಿಗೆ ಏನ್ ಗತಿ? ಅಷ್ಟೊಂದು ನಿಮ್ಗೆ BP, ಅಷ್ಟೊಂದು ನಿಮ್ಗೆ BP ಇದ್ರೆ, ಅಷ್ಟೊಂದು ನಿಮ್ಗೆ ರೋಷಾವೇಶ ಇದ್ರೆ ರಿಸೈನ್ ಕೊಡಿ, ಮನೇಲಿರಿ. ನೀವು ಸಾರ್ವಜನಿಕರು ಬಂದವರಿಗೆಲ್ಲ ಉಲ್ಟಾ
ಸಾರ್ವಜನಿಕ ಜೊತೆ ಏನು ತಕರಾರು ಇಲ್ರಿ.
ಕೇಳಿ ಕೇಳಿ ಕೇಳಿ
ಯಾರು ಯಾರ ಜೊತೆ ತಕರಾರು ಮಾಡಿಲ್ಲ. ಬಸ್ ಟೈಮ್ ಬರಂಗಿಲ್ಲ ಅಷ್ಟೇ ಹೇಳೋದು.
ಕೇಳಿ, ಇಲ್ಲೇ ಅದಾರ ಕೇಳಿ.
ಪ್ಲಾಟ್ಫಾರ್ಮ್ ಹೇಳ್ಬೇಕು ನಿಮ್ಗೆ ಯಾರು.
ಈಗ ನಮ್ಮ ಕಾರ್ಮಿಕ ಸಂಘಟನೆಯವರು ಈ ದಿನ ಒಂದು ಮುಷ್ಕರಕ್ಕೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಕೆಲವೊಂದು ಬಸ್ ಸಂಚಾರದ ಅಡೆತಡೆ ಆಗಿದೆ. ಆದಾಗ್ಯೂ ಸಹ ನಾವು ಕಳೆದ 2-3 ದಿನಗಳಿಂದ ಈ ಸಾರ್ವಜನಿಕ ಪ್ರಯಾಣಿಕರಿಗೆ ತೊಂದರೆ ಆಗದಂಗೆ ನಾವು ಬಸ್ ಕಾರ್ಯಾಚರಣೆ ಮಾಡೋದು ನಮ್ಮ ಒಂದು ಜವಾಬ್ದಾರಿ ಇದೆ. ಅದನ್ನು ಅವರಿಗೆ ನಮ್ಮ ಚಾಲಕ ನಿರ್ವಾಹಕರಿಗೆ ತಿರುಗಿ ಹೇಳಿ ಅವ್ರಿಗೆಲ್ಲರಿಗೂ ಡ್ಯೂಟಿ ಬರೋಕೆ ಹೇಳಿದ್ದೀವಿ. ಈಗ ಒಂದು 50%ದಷ್ಟು ಅವರು ಡ್ಯೂಟಿಗೆ ಬಂದು ಡ್ಯೂಟಿ ಮಾಡ್ತಾಯಿದ್ದಾರೆ. ಮತ್ತು ಬೇರೆ ನಾವು ಪ್ರೈವೇಟ್ ಡ್ರೈವರ್ಸು ನಮ್ಮಲ್ಲಿದ್ದಾರೆ, ಅವ್ರನ್ನೆಲ್ಲ ಬಳಸ್ಕೊಂಡು ನಾವು ಒಂದು 50%ನಷ್ಟು ಬಸ್ಸು ಇವತ್ತಿನವರೆಗೂ ಆಪ್ರೇಷನ್ ಆಗ್ತಾಯಿದೆ.
ಸರ್, ಈಗ ಇನ್ನೂ ಇವತ್ತೇ ಸ್ಟಾರ್ಟಿಂಗ್ ಇದೆ ಸರ್, 50%. ನಾಳೆ ಅದು ಏನಾದರೂ ಕಮ್ಮಿ ಆಗುವಂಥ ಸಾಧ್ಯತೆ ಅಥವಾ ಜಾಸ್ತಿ ಆಗುವಂಥ ಸಾಧ್ಯತೆ ಏನಾದರೂ ಇದೆಯಾ?
ಅಂದರೆ ಅವ್ರಿಗೀಗ ನಾವು ಅದನ್ನೇ ತಿಳಿ ಹೇಳ್ತಾ ಇದ್ದೀವಿ. ಈಗ ಸಾರ್ವಜನಿಕ ಪ್ರಯಾಣಿಕರಿಗೆ ನಾವು ಸೇವೆ ಕೊಡೋದು ಭಾಳಷ್ಟು ಮುಖ್ಯ ಇದೆ. ನಿಮ್ದು ಏನೇ ಡಿಮ್ಯಾಂಡ್ ಇದ್ದರೂ ಕೂಡ ನೀವು ಮಾತುಕತೆ ಮೂಲಕ ಬಗೆಹರಿಸ್ಕೋಬೋದು. ಅವ್ರಿಗೆ ಭಾಳಷ್ಟು ಮನವಿ ಮಾಡ್ತಾ ಇದ್ದೇವೆ ನಾವು ಪದೇ ಪದೇ. ಅವರು ಬೆಳಿಗ್ಗೆ ಒಂದು 30%ನಷ್ಟು ಬಂದಿದ್ದರು, ಈಗ 50% ಬಂದಿದ್ದಾರೆ. ಅವರೆಲ್ಲರೂ ಈಗ ನಮ್ಮ ಮನವಿಗೆ ಮತ್ತು ಸರ್ಕಾರ ಏನೇ ಕ್ರಮ ತಗೊಂಡಿದೆ, ಅವ್ರು ಏನು ತಿಳಿಸ್ತಾ ಇದೆ ಅದಕ್ಕೆ ಅವ್ರು ಒಪ್ಕೊಂಡು ಡ್ಯೂಟಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ನಮ್ಮದು ಒಂದು ಅಂದಾಜಿದೆ.
ಸರ್, ಈಗ ಎಷ್ಟು ಬಸ್ಗಳ ಚಾಲ್ತಿಯಲ್ಲಿ ಇದಾವೆ ಸರ್?
ಈಗ 47% ಇದೆ ನಮ್ಮದು 10 ಗಂಟೆವರೆಗೆ ಆಪ್ರೇಷನ್.
ಹಾಂ. ಸರ್, ಏನು ಈಗ ಪ್ರೈವೇಟ್ ಚಾಲಕರನ್ನು ಸಹ ಈ ಬಳಕೆ ಆಗ್ತಾ ಇದೆಯಾ ಅಥವಾ
ಅಂದರೆ ಮಿನಿಮಮ್ ಇದ್ದಾರೆ ಒಂದು 65 ಜನ ನಮ್ಮಲ್ಲಿ. ಒಟ್ಟು 1400 ಜನ ನಮ್ಮ ರೆಗ್ಯುಲರ್ ಎಂಪ್ಲಾಯೀಸ್ ಇದ್ದಾರೆ. ಅದರಲ್ಲಿ ಕೇವಲ ಒಂದು 65 ಜನ ಇದ್ದಾರೆ. ಅವ್ರನ್ನೂ ಕೂಡ ಡ್ಯೂಟಿಗೆ ಹಚ್ಚಿದ್ದೀವಿ. ನಮ್ಮ ರೆಗ್ಯುಲರ್ ಎಂಪ್ಲಾಯೀಸೂ ಬರ್ತಾ ಇದ್ದಾರೆ ಡ್ಯೂಟಿಗೆ. ಇನ್ನು ಮತ್ತೆ ಅವ್ರಿಗೆ ಹಂಗೆ ನಾವು ಮನವೊಲಿಸ್ತಾ ಇದ್ದೀವಿ, ಎಲ್ಲರೂ ಡ್ಯೂಟಿಗೆ ಬರ್ರಿ ಅಂತ ಹೇಳಿ.
ಸರ್, ಈಗ ಹೊರ ರಾಜ್ಯಕ್ಕೆ ಹೋಗುವಂಥ ಪ್ರಯಾಣಿಕರಿಗೆ ಅವ್ರಿಗೂ ಯಾವುದೇ ಥರ ತೊಂದರೆ ಆಗ ಅದ್ರ ಬಗ್ಗೆ ಏನಾದರೂ ಕ್ರಮ ವಹಿಸೋದು?
ನಾವು ಲಾಂಗ್ ರೂಟ್ ಬಸ್ಗಳು ಈ ಕಡೆ ನಾವು ಪಣಜಿ ಆಗಲಿ, ಕೊಲ್ಹಾಪುರ, ಪುನಾ ಬಸ್ಗಳಿಗೆ ನಾವು ಆಪ್ರೇಷನ್ ಮಾಡ್ತಾಯಿದ್ದೀವಿ. ಅದರಲ್ಲಿ ಏನೂ ತೊಂದರೆ ಆಗಿಲ್ಲ.
ಸದ್ಯಕ್ಕೆ ಈಗ ಪ್ರಯಾಣಿಕರಿಗೆ ಯಾವುದೂ ತೊಂದರೆ ಇಲ್ಲ, ನಾಳೆದು ಕೂಡ ಯಥಾಸ್ಥಿತಿ ಹೋಗುತ್ತೆ ಅಂತೇಳಿ.
ಅದೇ ಪ್ರಯತ್ನ ಇದೆ ನಮಗೆ, ತೊಂದರೆ ಆಗದಂಗೆ ನೋಡ್ಕೊಳ್ಳೋದಂಥ ಪ್ರಯತ್ನ ಇದೆ.
ತಮ್ಮ ಹೆಸರು?
ರಾಜೇಶ್ ಹುದ್ದಾರ್.